ಸೂತ್ರದಲ್ಲಿದೆ ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ.
ಅಯ್ಯೋ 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 ಅಯ್ಯೋ, ಯಾವಾಗ ನೋಡಿದ್ರು 24 ಗಂಟೆ ಇದೇ ರೀತಿ ಅಳ್ತಾ ಇದ್ರೆ ಮನೆ ಕೆಲ್ಸನ ಯಾರು ನಿಮ್ ತಾತ ಮಾಡ್ತಾರೇನು?
ಮಾಡ್ತೀನಮ್ಮ.
ಆಹಾ, ಮಾಡ್ತಾಳಂತೆ ಮಾಡ್ತಾಳೆ. ಅದ್ ಸರಿ, ಎಲ್ಲೋದ ಮುದಿಗೂಬೆ?
ನೋಡಮ್ಮ, ನನಗೆ ಎಷ್ಟು ಬೇಕಾದ್ರೂ ಬೈ, ಎಷ್ಟು ಬೇಕಾದ್ರೂ ಕೆಲಸ ಹೇಳಿ ಮಾಡ್ತೀನಿ. ಆದ್ರೆ ನಿಮ್ಮ ಮಾವನವ್ರಿಗೆ ಹಾಗೆಲ್ಲ ಮಾತಾಡ್ಬೇಡ ತಾಯಿ.
ಏನು ಮಾತಾಡದೆ ಬಿಟ್ಟಿ ಕೂಡ ಹಾಕೋದಿಕ್ಕೆ ಇದೇನು ಧರ್ಮ ಛತ್ರನೂ ಅಲ್ಲ, ಅನಾಥಾಶ್ರಮನೂ ಅಲ್ಲ. ನೋಡಿ, ಇಲ್ಲಿ ಮೂರೊತ್ತು ಊಟ ಸಿಗ್ಬೇಕು ಅಂದ್ರೆ ನಾನ್ ಹೇಳಿದ ಕೆಲ್ಸನ ಮಾಡ್ಕೊಂಡು ಬಿದ್ದಿರ್ಬೇಕು. ಇಲ್ಲಾಂದ್ರೆ ಎಲ್ಲಾದ್ರೂ ಹಾಳಾಗೋಗಿ.
ಮಗನ್ ಮನೆ ಬಿಟ್ಟು ಎಲ್ಲಾದ್ರೂ ಹೋಗಂದ್ರೆ ನಾವೆಲ್ಲಿಗೆ ಹೋಗೋದ ತಾಯಿ?
ಎಲ್ಲಾದ್ರೂ ಹೋಗಿ, ಅದನ್ ಕಟ್ಕೊಂಡು ನನ್ಗೇನಾಗ್ಬೇಕು?
ರಾಮಜ್ಜ ರಾಮಜ್ಜ.
ಓಹೋ, ಏನ್ ಸಾಹೇಬ್ರೆ ಹೀಗ್ ಬರ್ತಾ ಇದೀರಲ್ಲ? ಅಲ್ಲ, ಪೇಟೆಗೆ ಹೋಗಿ ಕಟ್ಕೆ ತಗೊಬನ್ನಿ ಅಂತ ಹೇಳಿ ಎಷ್ಟೊತ್ತಾಯ್ತು? ಬೇಗ ಬೇಗ ಹೋಗಿ ತಗೊಬನ್ನಿ.
ಆಯ್ತಮ್ಮ, ಹೋಗ್ತಾ ಇದ್ದೀನಿ.
ಅದೇನೋ ಹೋಗ್ತೀರೋ ಏನೋ. ಏಯ್, ನೀನು ಅಷ್ಟೇ ಕಣೆ, ಹೋಗಿ ನೀರ್ ತಗೊಬಂದು ನಾನ್ ಸೀರೆ ಇಟ್ಟಿದ್ದೀನಿ, ಹೋಗಿ ಒಗ್ದಾಕು, ಗೊತ್ತಾಯ್ತು ತಾನೆ?
ನಾವು ಜನ್ಮ ಕೊಟ್ಟ ಮಕ್ಕಳೇ ನಮ್ಮನ್ನ ಕಸಕ್ಕಿಂತ ಕಡೆಯಾಗಿ ಕಾಣ್ತಾ ಇದ್ದಾರಲ್ಲ. ಈ ತರ ಜೀವನ ನಮಗ್ ಬೇಕಾ? ಈ ಬದುಕು ನಮಗ್ ಬೇಕೇನ್ರಿ?
ಏನ್ ಮಾಡ್ತೀರಿ ರೇಣುಕ, ಎಲ್ಲಾ ವಿಧಿಯ ಲೀಲೆ ಕಡೆ. ಹಿರಿಯ ಮಗ ಹೆಂಡತಿಯ ಗುಲಾಮನಾಗಿ ನಮ್ಮನ್ನು ಕಸದಂತೆ ಕಾಣಲತ್ತಿದ. ಇನ್ನು ಕಿರಿಯ ಮಗ ದುರಪರಾಧವನ್ನು ಹೊತ್ತು ಮನೆ ಬಿಟ್ಟು ಹೋಗಿ ಎಲ್ಲಿಯೋ ಸತ್ತು ಹೋದ.
ಹಾಗೆಲ್ಲ ಮಾತಾಡ್ಬೇಡ್ರಿ. ಆ ನರಕಂದ ಎಲ್ಲೋ ಸುಖವಾಗಿದೆ ಅಂತ ನನ್ನ ಹೆತ್ತ ಕರುಣೆ ಹೇಳ್ತಾ ಇದ್ದೇನೆ.
ಅವನಲ್ಲೇ ಸುಖವಾಗಿರ್ಲಿ.
ರೇಣುಕಾ, ಎಲ್ಲ ನಿನ್ನ ಭ್ರಮೆ ಕಣೆ. ಆ ನಿನ್ನ ಮಗ ಇಲ್ಲಿಯವರೆಗೂ ಜೀವಂತವಾಗಿ ಬದುಕಿದರೆ ನಿನಗಾಗಿ ಒಂದು ಪತ್ರ ಕೂಡ ಬರೀತಿರ್ಲಿಲ್ವೇನೆ? ಮನೆ ಬಿಟ್ಟು ಹೋಗಿ 3 ವರ್ಷಗಳೇ ಕಳೆದು ಬಂದ ಮೇಲೆ ಅವನು ಸತ್ತಿದ್ದೆ ಸರಿ ರೇಣುಕಾ, ಸತ್ತಿದ್ದೆ ಸರಿ. ಯಾರು ಏನ್ ಮಾಡೋಕ್ಕಾಗುತ್ತೆ? ಎಲ್ಲ ದೈವ ಲೀಲೆ ಕಡೆ, ದೈವ ಲೀಲೆ.
ಏಯ್ ದೈವಜ್ಞಾನಿ, ಪೇಟೆಗೆ ಹೋಗಿ ಸಿಲಿಂಡರ್ ತಗೋಬಾ ಅಂತ ಹೇಳದ್ನಲ್ಲ, ತಗೋಬಂದೇನೋ?
ಕೇಳಿಸ್ತಪ್ಪ, ಕೇಳಿಸ್ತು. ಈಗ ತಾನೇ ಹೋಗ್ತಾ ಇದ್ದೀನಿ. ರೇಣುಕಾ ಬಾರೆ, ದಾರಿನಾಗೆ ಹೋಗ್ತಾ ನಿನಗೂ ನಾನು ನೀರು ತುಂಬಿಸ್ಕೊಟ್ಟು ನಾನು ಹೋಗಿ ಸಿಲಿಂಡರ್ ತಗೊಂಡು ಬರ್ತೀನಿ. ಬಾರೆ ಹೋಗೋಣ.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಭೂಮಿಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಹೆತ್ತು ನಿತ್ಯ ಅತ್ತವರು.
ಹಲೋ, ಯಾರು ಮನೇಲೆ?
ಏನ್ ಪೋಸ್ಟ್ ಬಂದಿದ್ಯಾ?
ರೇಟ್ ಕಮ್ ಹೆಸರಲ್ಲಿ ಮನಿ ಆರ್ಡರ್ ಬಂದಿದೆ.
ಬಿಸಿಲಾದರೇನು ಮಳೆಯಾದರೇನು ಕುನಿಗೇಳ.
ಬಂದೆ ಒಂದ್ ನಿಮಿಷ.
ರೇಣುಕಮ್ನ ಯಾರು?
ರೇಣುಕಮ್ಮ ನಮ್ಮ ತಾಯಿ.
ಅವ್ರು ಸೈನ್ ಹಾಕ್ಬೇಕಾಯ್ತು, ರೇಣುಕಮ್ ಕರೀತಾರ?
ಕೊಡಿ, ಸೈನ್ ಮಾಡಿಸ್ಕೊಂಡ್ ಕೊಡ್ತೀನಿ.
ಕರೀರಿ ಸ್ವಲ್ಪ.
ಕೊಡಿ, ಸೈನ್ ಮಾಡಿಸ್ಕೊಂಡ್ ಕೊಡ್ತೀನಿ.
ಛಾಯಾ, ಛಾಯಾ, ಏಯ್, ಈ ಸಾರಿ ರಘುವೀರ ಅಮ್ಮನ ಹೆಸರಲ್ಲಿ ಎಮ್ಮೋ ಕಳ್ಸಿದಾನ್ ಕಣೆ, ಏನೇ ಮಾಡೋದು ಇವಾಗ?
ಹ್ಮ್. ಹಾ, ಅಯ್ಯೋ ಬನ್ರಿ, ಅದಕ್ಕೆ ಯಾಕೆ ಯೋಚನೆ ಮಾಡೋದು? ಲಾಸ್ಟ್ ಟೈಮ್ ಹೇಗ್ ಮಾಡಿದ್ವೋ ಈಗಲೂ ಅದೇ ರೀತಿ ಮಾಡಿದ್ರಾಯ್ತು. ನಾನೇ ರೇಣುಕಮ್ಮ ಅಂತ ಸಿಗ್ನೇಚರ್ ಹಾಕೊಡ್ತೀನಿ, ನೀವು ಸಾಕ್ಷಿಗೆ ಸೈನ್ ಮಾಡಿ, ಓಕೆನಾ?
ಸರಿ ಸರಿ ಮಾಡು.
ಸರಿ, ಪೆನ್ ಕೊಡಿ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು, ನೀಚರು ಇಲ್ಲುಂಟು, ನೀಚರು ಇಲ್ಲುಂಟು.
ನೀವೊಂದು ಸಿಗ್ನೇಚರ್ ಹಾಕ್ಬಿಡಿ ವೀಕ್ನೆಸ್ಗೆ.
ದುಡ್ಡೇ ಕೊಡ್ಲಿಲ್ವಲ್ರಿ ಅವರು.
ಹೇಳು. ತಗೋ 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 ತಗೋ.
ಕೊಟ್ರಾ?
ಹಾ, ಕೊಟ್ಟಿದ್ದಾರೆ.
ನೀವೇ ಇಟ್ಕೊಬಿಟ್ಟಿದ್ದೀರಾ ಮತ್ತೆ?
ತಗೋ, ಈಗ ಕೊಟ್ಟಿದ್ದೀನಲ್ಲ.
ಇಷ್ಟೇನಾ ನೀವು ಕಳ್ಸಿರೋದು? ಹೋಗ್ಲಿ ಬಿಡ್ರಿ, ಈ ದುಡ್ಡಲ್ಲಿ ನಾನೊಂದೊಳ್ಳೆ ಸೀರೆ ತಗೋತೀನಿ, ಓಕೆನಾ?
ಆಯ್ತು ಚಿನ್ನ,
ಮುದಿಗುಬೆಗಳ ಕಾಟ ನನ್ಗಂತೂ ನೋಡಿ ನೋಡಿ ಸಾಕಾಗಿದೆ. ಆದಷ್ಟು ಬೇಗ ಇವ್ರನ್ನ ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಸೇರಿಸ್ಬೇಡ, ಏನಂತೀರಾ?
ನೀನ್ ಇಷ್ಟದಂತೆ ಸೇರ್ಸೋಣ ಬಿಡು ಚಿನ್ನ.
ರೀ, ಏನೇ ಆಗಿರ್ಲಿ, ನಾನು ಯಾವುದೇ ಮಾತನ್ನ ಹೇಳಿದ್ರು ನಿನ್ನಿಷ್ಟನೇ ಆಗ್ಲಿ ನಿನ್ನ ಇಷ್ಟಂತೆನೇ ಆಗ್ಲಿ ಅಂತೀರಲ್ಲ, ನಿಮ್ಮಂತ ಗಂಡನ್ ಪಡೆಯಕ್ಕೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದೆ ರೀ.
ಬಾ, ಸ್ವಲ್ಪ ಹೊತ್ತು ನಾವಿಬ್ರು ಆ ಉಯ್ಯಾಲೆ ಮೇಲೆ ಕುತ್ಕೊಳ್ಳೋಣ.
ಆಯ್ತು.